ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇಪ್ಪತ್ತಾರು ಜನವರಿ ಸಂವಿಧಾನ ಸಮರ್ಪಣಾ ದಿನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ವಿವಿಧ ದಲಿತ ಸಂಘಟನೆಯ ಮುಖಂಡರ ಸಭೆ ಬೀದರ್ ಪ್ರವಾಸಿ ಮಂದಿರದಲ್ಲಿ ನಡೆದಂತಹ ಸಭೆಯ ಕುರಿತು ಚರ್ಚೆಯನ್ನು ಮಾಡಿ ಎಲ್ಲರ ಸಹಮತದ ಮೇರೆಗೆ ಇದೇ ತಿಂಗಳು ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣಾ ದಿನ ಆಚರಣೆ ಅದ್ಧೂರಿಯಾಗಿ ಮಾಡೋಣ ಎಂದು ವಿವಿಧ ದಲಿತರ ಪರ ಚಿಂತಕರು ಹಿರಿಯ ಮುಖಂಡರ ಸಭೆಯನ್ನು ಮಾಡಿದರು. ಈ ಕಾರ್ಯಕ್ರಮದ ಕುರಿತು ಮಾತನಾಡಿದಂತಹ ಸಭೆಯ ಅಧ್ಯಕ್ಷರು ಬಾಬು ಪಾಸ್ವಾನ್ ಅವರು ಜನವರಿ ಇಪ್ಪತ್ತಾರರಂದು ನಡೆಯಲಿರುವಂತಹ ಆಚರಣೆ ಕಾರ್ಯಕ್ರಮವನ್ನು ಎಲ್ಲ ಹಿರಿಯ ಮುಖಂಡರು ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡಿ ಯಶಸ್ವಿಯಾಗಿ ಗೊಳಿಸಲು ನಾವೆಲ್ಲ ಸಭೆ ನಡೆಸಿದ್ದೇವೆ ಮತ್ತು ಕಾರ್ಯಕ್ರಮದ ಆಚರಣೆ ಅಧ್ಯಕ್ಷರಾಗಿ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರನ್ನ ನೇಮಕ ಮಾಡಿದ್ದೇವೆ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಗೌರವ ಅಧ್ಯಕ್ಷ ಶಿವಕುಮಾರ್ ನೀಲಿಕಟ್ಟಿ, ಕಾರ್ಯಾಧ್ಯಕ್ಷರಾಗಿ ಪ್ರೇಮ್ ಕುಮಾರ್ ಕಾಂಬಳೆ ಹಾಗೂ ಕಾರ್ಯದರ್ಶಿಯಾಗಿ ಅರುಣ್ ಪಟೇಲ್ ಅವರನ್ನು ಎಲ್ಲರ ಸಹಮತಿ ಮೇರೆಗೆ ಸಭೆಯ ಪದಾಧಿಕಾರಿಗಳಿಗೆ ನೇಮಕ ಮಾಡಿ ಸಭೆಯನ್ನು ಯಶಸ್ವಿಯಾಗಿ ಗೊಳಿಸಿದ್ದೆವು ಎಂದು ಹೇಳಿದರು. ಇದೇ ವೇಳೆ ದಲಿತ ಹಿರಿಯ ಮುಖಂಡರು ಮಾತನಾಡಿದರು. ಮಾರುತಿ ಬೋದ್ದೆ, ಅನಿಲ್ ಬೆಲ್ದಾರ್, ಉಮೇಶ್ ಸೊರಳಿಕರ್, ಗಾಯಕ್ವಾಡ್ ಇನ್ನು ಅನೇಕರು ಈ ಸಭೆಯಲ್ಲಿ ಹಾಜರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ जब तक सूरज चांद रहेगा, जब तक सूरज चांद रहेगा, बोलो जी बोलो, जोर से बोलो, हिम्मत से बोलो, ताकत से बोलो, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಬಾಬಾ ಸಾಹೇಬ್.
ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ, ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ.
ಅಂತಹ ಇಪ್ಪತ್ತಾರನೇ ಜನವರಿ ಎರಡ್ ಸಾವಿರ ಇಪ್ಪತ್ತ ಐದರ ಏನು ಕಾರ್ಯಕ್ರಮ ಇದೆ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಹಿಂದೆಂದಿಗಿಂತ ಇಂದು ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬರಿಗೆ ಬಹಿರಂಗವಾಗಿ ಲೋಕಸಭೆಯಲ್ಲಿ ಅಪಮಾನ ಮಾಡ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಇವತ್ತು ದಲಿತ ಚಳವಳಿ ಸಾಗ್ತಾ ಇದೆ. ಅದನ್ನು ಇವತ್ತು ನಾವು ಯಾವುದೇ ಕಾರಣಕ್ಕೆ ನಮ್ಮ ಒಕ್ಕೂಟವನ್ನ ವಿವಿಧ ರಾಜಕೀಯ ಆಶಯಗಳಿಗಾಗಿ ಯಾರು ಏನು ಹೇಳ್ತಿರ್ಬೋದು, ಆದರೆ ಬೀದರ್ ಜಿಲ್ಲೆ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ತಕ್ಕಂತಹ ನಮ್ಮ ಬೀದರ್ ಜಿಲ್ಲೆ ದಲಿತ ಚಳವಳಿಯಲ್ಲಿ ರಾಜ್ಯದಲ್ಲಿ ಮುಂಚೂಣಿ ಇರ್ತಕ್ಕಂಥ ಜಿಲ್ಲೆ. ಇವತ್ತು ಸಾಕ್ಷಿಯಾಗಿ ಬೀದರ್ ಜಿಲ್ಲೆಯ ಎಲ್ಲ ಪ್ರಮುಖರು ಇವತ್ತು ಮಾರುತಿ ಬೋಧೆ ಅವರು, ಬಾಬು ಪಾಸ್ವಾನ್ರವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಇವತ್ತು ಸಂಘಟನೆ ಇವತ್ತು ಕಾ- ಉಮೇಶ್ ಸೊರಳಿಕರ್ ಅವರು, ಅಂಬದಾಸ್ ಗಾಯಕ್ವಾಡ್ ಅವರು, ಸುಮಾರು ಜಿಲ್ಲೆಯ ಪ್ರತಿಯೊಬ್ಬರು ಎಲ್ಲರೂ ಸೇರಿ ಒಂದು ಬರ್ತಕ್ಕಂಥ ಇಪ್ಪತ್ತಾರನೇ ಜನವರಿ ಬಹಳ ವಿಶಿಷ್ಟವಾಗಿ ರಾಷ್ಟ್ರ ಮಟ್ಟದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ಭಾರತದ ಕರ್ನಾಟಕದಲ್ಲಿದ್ದಂಥ ಎಲ್ಲ ವಿಚಾರವಂತರನ್ನ ಕರೆಸಿ ಬೀದರ್ದಿಂದ ಮತ್ತೆ ಸಂವಿಧಾನಕ್ಕಾಗಿ ಪ್ರಜಾಪ್ರಭುತ್ವ ಉಳಿಗಾಗಿ ಇಡೀ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತ ಒಂದು ಸಮಿತಿ ಮಾಡಲಾಗಿದೆ. ಈ ಸಮಿತಿಗೆ ಬೀದರ್ ಜಿಲ್ಲೆಯ ಎಲ್ಲ ಪ್ರಮುಖರು ನಾವು ಸಾಕ್ಷಿಯಾಗಿ ನಾವು ಇವತ್ತು ಮಾಧ್ಯಮದ ಮುಂದೆ ಬಂದು ನಮ್ಮ ಎಲ್ಲ ಅನಿಸಿಕೆಗಳನ್ನು ಮತ್ತು ಕಾರ್ಯಕ್ರಮ ಭಾಗಿಯಾಗಲಿಕ್ಕೆ ಪ್ರಪ್ರಥಮವಾಗಿ ನಾನು ಬೀದರ್ ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಹೋರಾಟಗಾರಿಗೆ ನಾನು ಅವರಿಗೆ ಹೃದಯಪೂರ್ವಕ ಭೀಮ ವಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಕೆಲವು ದಿನದಿಂದ ನಾವೊಂದು ಕಾರ್ಯಕ್ರಮ ಮಾಡ್ಬೇಕು, ಅವರೊಂದು ಮಾಡ್ತಾ ಅಂತಿತ್ತು. ಇವತ್ತು ಇಡೀ ಜಿಲ್ಲೆಯ ಎಲ್ಲ ಪ್ರಮುಖರು ಸೇರಿಕೊಂಡು ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಹೊರಟಿದ್ದೇವೆ. ನಮಗೆಲ್ಲರಿಗೆ ಬೀದರ್ ಜಿಲ್ಲೆಯ ಎಲ್ಲ ಬಾಂಧವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳು ಮತ್ತು ಸಂವಿಧಾನಕ್ಕೆ ಒಪ್ಪತಕ್ಕ ಎಲ್ಲ ಜಾತ್ಯತೀತ ಮನಸ್ಸುಗಳು ನಮ್ಮ ಕಾರ್ಯಕ್ರಮ ಬರಬೇಕು. ಇನ್ನೂ ಹೆಚ್ಚಿನ ಒಂದೊಂದು ಎಲ್ಲ ಪ್ರತಿಕ್ರಿಯೆ ನಮ್ಮ ಮುಖಂಡರು ಸಹ ಎಲ್ಲ ನಮ್ಮ ಹಿರಿಯರು ಕಿರಿಯರು ಕೊಡ್ತಾರೆ. ಹಾಗಾಗಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ನಾವು ಇಡೀ ಜಿಲ್ಲೆಯ ದಲಿತ ಸಂಘಟನೆ ಒಕ್ಕೂಟಗಳ ಮುಖಂಡರುಗಳ ನೇತೃತ್ವದಲ್ಲಿ ಏಕತೆಯನ್ನು ಪ್ರದರ್ಶಿಸೋಕ್ಕೋಸ್ಕರ ನಾವು ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಕಾರ್ಯಕ್ರಮ ಬೀದರ್ ಜಿಲ್ಲೆಯಿಂದ ಪ್ರಾರಂಭ ಆಗ್ತಾ ಇದೆ. ಜೈ ಭೀಮ್, ಜೈ ಸಂವಿಧಾನ.
ಇವತ್ತಿನ ದಿವಸ ವಿವಿಧ ದಲಿತ ಸಂಘಟನೆಗಳ ಮುಖಂಡರ ಸಭೆಯನ್ನ ಕರೆಯಲಾಯಿತು. ಈ ಸಭೆಯ ಉದ್ದೇಶ ಏನಂದ್ರೆ, ಬರುವ ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಸಮರ್ಪಣಾ ದಿನದ ಕಾರ್ಯಕ್ರಮವನ್ನು ಯಾವ ರೀತಿ ಈ ಬೀದರ್ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ರೂಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನು ಕರೆಯಲಾಯಿತು. ಈ ಸಭೆಯಲ್ಲಿ ಅನೇಕ ದಲಿತ ಸಂಘಟನೆಗಳ ಮುಖಂಡರು, ಹಿರಿಯರು ಮತ್ತು ನನ್ನ ಎಲ್ಲ ಆತ್ಮೀಯ ಸಹೋದರರು ಭಾಗಿಯಾಗಿ ಒಂದು ಒಂದೇ ನಿರ್ಣಯಕ್ಕೆ ಬಂದಿದ್ದೇವೆ. ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥದನ್ನ ಈ ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ. ಈ ಈ ಸಮಸ್ತ ನಾಡಿನ ಜನರಿಗೆ ನನ್ನ ಮನವಿ ಮಾಡ್ಕೊಳ್ಳೋದಿದೆ, ಆ ಇಪ್ಪತ್ತಾರನೇ ಜನವರಿ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಎಲ್ಲರೂ ಸೇರಿ ಈ ಅಂಬೇಡ್ಕರ್ ಸರ್ಕಲ್ನಿಂದ ಕರ್ನಾಟಕ ರಾಜ್ಯ ಮತ್ತು ದಿಲ್ಲಿಗೆ ಒಂದು ಸಂದೇಶ ಕಳಿಸಂತ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾನು ಈ ಸಮಿತಿಯ ಸಲಹೆಗಾರನಾಗಿ ಮನವಿ ಮಾಡ್ತೀನಿ.
ಎಲ್ಲ ದಲಿತ ಚಳವಳಿಗಾರರು, ಹಿರಿಯರು, ಕನ್ನಡ ಪರ ಸಂಘಟನೆಗಳು ಹಾಗೂ ವಿವಿಧ ಓಣಿಯ ಎಲ್ಲ ಪ್ರಮುಖರು ಇವತ್ತು ಒಂದು ಇಪ್ಪತ್ತಾರನೇ ಜನವರಿ ಅಂಬೇಡ್ಕರ್ ಅವರ ಈ ರಾಷ್ಟ್ರಕ್ಕೆ ನೀಡಿದಂಥ ವಿಶ್ವದಲ್ಲಿ ಅತಿ ಸುಂದರವಾದ ಹಾಗೂ ಎಲ್ಲ ಸಾಮಾಜಿಕ ನ್ಯಾಯ ನೀಡಂಥ ಒಂದು ಗ್ರಂಥ ಅದು ಸಂವಿಧಾನ. ಸಂವಿಧಾನ ಇವತ್ತು ಜಾರಿಗೆ ಬಂದಂಥ ಒಂದು ದಿನ ಇಪ್ಪತ್ತಾರನೇ ತಾರೀಕು. ಅವತ್ತ ಬಹಳ ಸಂಭ್ರಮದಿಂದ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ಒಂದು ಕಾರ್ಯಕ್ರಮ ರೂಪಿಸ್ಬೇಕಂತ ಒಂದು ಚರ್ಚೆ ಆಯಿತು. ಈ ಚರ್ಚೆಯಲ್ಲಿ ಅನೇಕರು ಭಾಗಿಯಾಗಿ ಅವರವರ ಅನಿಸಿಕೆ ಮಾಡೋದ್ರ ಮುಖಾಂತರ ಒಂದು ಸಮಿತಿಯನ್ನು ನಿರ್ಮಾಣ ಮಾಡಿದೆವು. ಆ ಸಮಿತಿ ಪ್ರಮುಖರು ಕೂಡ ಇದ್ದಾರೆ. ಅದೇ ರೀತಿ ಆ ಒಂದು ಇಪ್ಪತ್ತಾರನೇ ತಾರೀಕಿಗೆ ಸಾಯಂಕಾಲ ಏನು ನಾಲ್ಕು ಗಂಟೆ ಕಾರ್ಯಕ್ರಮ ಮಾಡ್ತೆ. ಅದಕ್ಕೆ ಜಿಲ್ಲೆಯ ಸಮಸ್ತ ನಾಗರಿಕರು, ಪ್ರಜಾಪ್ರಭುತ್ವ ಅಭಿಮಾನಿಗಳು, ಸಂವಿಧಾನ ಪ್ರೇಮಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮ ಬರ್ಬೇಕಂತಂದು ನಮ್ಮ ಮುಖಾಂತರ ಮನವಿ ಮಾಡ್ತೀವಿ.
ಎಲ್ಲ ದಲಿತ ಸಂಘಟನೆಗಳು,
ತಮ್ಮ ಸಣ್ಣ ಪುಟ್ಟ ವೈಮನಸ್ಸುಗಳನ್ನ ಮರೆತು ಇವತ್ತು ಒಗ್ಗಟ್ಟಾಗಿ ಈ ಸಂವಿಧಾನವನ್ನು ಉಳಿಸ್ಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕಾಗಿದೆ. ಯಾಕಂತೇಳಿದ್ರೆ ಇವತ್ತು ಕೋಮುವಾದಿ ಶಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಸಂವಿಧಾನ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಮಿತ್ ಶಾ ಅವರ ಹೇಳಿಕೆ. ಹಾಗಾಗಿ ಇಂಥ ಒಂದು ಸಂದಿಗ್ಧ ಸ್ಥಿತಿನಲ್ಲಿ ಈ ದೇಶದ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಸಿಕ್ಕಾಕೊಂಡಿದೆ. ಅದನ್ನು ನಾವು ಕಾಪಾಡಲೇಬೇಕು. ನಾವು ಜೀವ ಪಣಕ್ಕಿಟ್ಟಾದ್ರೂ ಕಾಪಾಡಬೇಕು. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಆಗದಿದ್ರೆ ನಮಗೆ ಭವಿಷ್ಯದಲ್ಲಿ ನಮಗೆ ಉಳಿಗಾಲ ಇಲ್ಲ ಅಂತ ಆ ವಿಚಾರವನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ಇವತ್ತು ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ನಾವು ವಿನಂತಿಯನ್ನ ಮಾಡ್ಕೊಳ್ತೀವಿ.
ಜೈ ಭೀಮ್. ಇವತ್ತು ಪ್ರವಾಸಿ ಮಂದಿರದಲ್ಲಿ ಇಪ್ಪತ್ತಾರನೇ ಜನವರಿ ಕುರಿತು ಎಲ್ಲ ಸಂಘಟನೆ ಮುಖಂಡರು ಸೇರ್ಕೊಂಡು ಸಭೆ ಆಯಿತು. ಈ ಸಭೆಯಲ್ಲಿ ಇಪ್ಪತ್ತಾರನೇ ಜನವರಿ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತೇಳಿ ಒಂದು ನಿರ್ಣಯ ಆಯಿತು. ಆ ಸಭೆಯ ಅಧ್ಯಕ್ಷತೆಯನ್ನು ನನಗೆ ವಹಿಸಿದರು. ಸಮಿತಿಯವರಿಗೆ ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ, ಇವತ್ತು ಒಂದು ಒಳ್ಳೆ ಆರೋಗ್ಯಕರವಾದಂಥ ಚರ್ಚೆಯಾಗಿ ಎಲ್ಲ ಹಿರಿಯರು ಮತ್ತು ಕಿರಿಯರು ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಎಲ್ಲರೂ ಸೇರ್ಕೊಂಡು ಕಾರ್ಯಕ್ರಮ ರೂಪಿಸಿದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಈ ಆಚರಣಾ ಸಮಿತಿ ಇಪ್ಪತ್ತಾರನೇ ಜನವರಿ ಆಚರಣಾ ಸಮಿತಿ ಅಧ್ಯಕ್ಷರಾಗಿ ನಮ್ಮ ವಿಷ್ಣು ವಾಲ್ದೊಡ್ಡಿ ಅವರಿಗೆ ನೇಮಕ ಮಾಡಲಾಯಿತು. ಅದೇ ರೀತಿಯಾಗಿ ಗೌರವ ಅಧ್ಯಕ್ಷರಾಗಿ ಶಿವಕುಮಾರ್ ನೀಲಿಕಟ್ಟಿ ಅವರಿಗೆ ನೇಮಕ ಮಾಡಲಾಯಿತು. ಅದೇ ರೀತಿಯಾಗಿ ಕಾರ್ಯಾಧ್ಯಕ್ಷರಾಗಿ ನಮ್ಮ ಪ್ರೇಮ್ ಕುಮಾರ್ ಕಾಂಬಳೆ ಅವರಿಗೆ ನೇಮಕ ಮಾಡಲಾಯಿತು. ಅದೇ ರೀತಿಯಾಗಿ ಕಾರ್ಯದರ್ಶಿಯಾಗಿ ಅರುಣ್ ಪಟೇಲ್ ಇವರಿಗೆ ನೇಮಕ ಮಾಡಲಾಯಿತು. ಅದೇ ರೀತಿಯಾಗಿ
ಸಂಚಾಲಕ.
ಇನ್ನುಳಿದ ಎಲ್ಲಾ ಸನ್ಸ ಎಲ್ಲ ಸಂಘಟನೆಯ ಮುಖಂಡರು ಇದಕ್ಕೆ ಸಲಹಾಗಾರರಾಗಿ ಮತ್ತೆ ಎಲ್ಲ ಜಿಲ್ಲಾ ಸಂಚಾಲಕ ಜಿಲ್ಲಾ ಸಂಚಾಲಕರು, ಜಿಲ್ಲಾ ಅಧ್ಯಕ್ಷರು ಏನಿದ್ದಾರ ಅವರು ಸಂಘದ ಉಪಾಧ್ಯಕ್ಷ ಕೆಲಸ ಮಾಡ್ತಾರ. ಅದೇ ರೀತಿಯಾಗಿ ಹಿರಿಯರು ನಮ್ಮ ಅನಿಲ್ ಕುಮಾರ್ ಬೇಲ್ದಾರ್ ಆಗಿರ್ಬೋದು, ಶಿವ ನಮ್ಮ ರಮೇಶ್ ಜಾಕುಳ್ಗಿ ಆಗಿರ್ಬೋದು, ಉಮೇಶ್ ಕುಮಾರ್ ಸೊರಳಿ ಆಗಿರ್ಬೋದು, ಮಾರುತಿ ಬೊದ್ದೆ ಆಗಿರ್ಬೋದು, ಆಮೇಲೆ ನಮ್ಮ ಅಂಬದಾಸ್ ಗಾಯಕ್ವಾಡ್, ಕಲ್ಯಾಣರಾವ್ ಭೋಸ್ಲೆ, ಇವರೆಲ್ಲರೂ, ಪ್ರಕಾಶ್ ಮಾಳ್ಗೆ ಅವರು ನಮ್ಮ ಹಿರಿಯರು, ಇವರೆಲ್ಲರೂ ಈ ಸಮಿತಿಯ ಸಲಹಾಗಾರರಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಈ ಕಾರ್ಯಕ್ರಮ ತಾವೆಲ್ಲರೂ ಬಂದು ಯಶಸ್ವಿ ಮಾಡಿ ಬೀದರ್ ಜಿಲ್ಲೆಗೆ ಒಂದು ಸರ್ ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜ್ ಕಳಿಸ್ಬೇಕಾಗ್ಯದ. ನಾವಿನ್ನೂ ನಿಮ್ಮ ಆ ಇದಕ್ಕೆ ವಿಷಯಕ್ಕೆ ನಾವು ಇನ್ನೂ ತಟಸ್ ನಿಂತಿದ್ದೀವಿ, ನಿಮ್ಮನ್ನು ನಾವು ಹಿಮ್ಮೆಟ್ಟಿಸಲು ತಯಾರಿದ್ದೇಕಂತಕ್ಕಂಥ ಮೆಸೇಜ್ ಬೀದರ್ನಿಂದ ಕಳ್ಸೋಣ ಅಂತ ಹೇಳ್ತಾ ಇವತ್ತೆಲ್ಲ ಸಭೆ ಸೇರಿ ಒಂದು ಒಳ್ಳೆ ನಿರ್ಣಯ ಆಗಿದೆ. ಈ ಸಮಿತಿಯವರಿಗೆ ಇನ್ನೊಂದ್ಸರಿ ನಾನು ನನ್ನ ಪರವಾಗಿ ಹಾಗೂ ಎಲ್ಲ ಬೀದರ್ ಜಿಲ್ಲೆ ಎಲ್ಲಾ ಸಂಘಟನೆ ಪರವಾಗಿ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್. ಇವತ್ತು ಎಲ್ಲ ನಮ್ಮ ಹಿರಿಯರು ಎಲ್ಲಾ ಸಂಘಟನೆಗಳ ಮುಖಂಡರು ಒಂದು ಸಭೆ ಕರೆದಿದ್ರು. ಜನವರಿ ಇಪ್ಪತ್ತಾರನೇ ಕಾರ್ಯಕ್ರಮ ಯಾವ ರೀತಿ ರೂಪುರೇಷೆ ಮಾಡಬೇಕು, ತಮ್ಮ ತಮ್ಮ ಅಭಿಪ್ರಾಯ, ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕಂತೇಳಿ. ಅದೇ ರೀತಿ ನಾವು ಯುವಕರು ಮತ್ತೆ ಹಿರಿಯರೆಲ್ಲ ಸೇರ್ಕೊಂಡು ಒಂದು ಪ್ರಸ್ತಾವನೆ ಇಟ್ಟಿದ್ವಿ, ಒಂದು ಯುವಕರಿಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಅದಕ್ಕೆ ಸಹಕಾರವಾಗಿ ಹಿರಿಯರೆಲ್ಲರೂ ಬೆಂಬಲ ನೀಡಿ ಇವತ್ತು ಒಂದು ನಮ್ಮ ಕಾರ್ಯಕ್ರಮ ಸಮಿತಿಗೆ ಅಧ್ಯಕ್ಷರಾಗಿ ನೇಮಕಾತಿ ಮಾಡಿದ್ದಾರೆ. ಮತ್ತೆ ಇನ್ನು ಯಾರ್ಯಾರು ಅತಿಥಿಗಳಾಗಿ ಬರ್ತಾ ಇದ್ದಾರೆ, ಮತ್ತೆ ಇನ್ನು ಆ, ಹಲವು ವಿಷಯಗಳನ್ನು ಕುರಿತು ಆ, ಒಂದೆರಡು ದಿವಸದಲ್ಲಿ ತಮಗೆ ನಾನು ಅಪೀಲ್ ಮಾಡ್ತೀನಿ. ಯಾಕಂತಂದ್ರೆ ನಾವು ಆ, ಸಂಘಟನೆ ಬೇರೆ ಬೇರೆ ಆಗಿರ್ಬೋದು, ಆದ್ರೆ ವಿಚಾರ ಒಂದೇ, ನಾವು ಮಾಡೋ ಕೆಲಸಗಳ ಒಂದೇ. ಬಾಬಾ ಸಾಹೇಬರ ಕನಸಿನ ಭಾರತದ ಕಡೆ ನಮ್ಮವರನ್ನ ಜಾಗೃತಿಗೊಳಿಸ್ಬೇಕಂತೇಳಿ ಒಂದು ಇಪ್ಪತ್ತಾರನೇ ಜನವರಿ ಹಿರಿಯರ ಮಾರ್ಗದರ್ಶನದಂತೆ ಯುವಕರು ಮಾಡ್ಲಿಕ್ಕೆ ಒಂದು ಸಿದ್ಧರಾಗಿದ್ದೀವಿ. ನನ್ನ ಮನವಿ ಇದೆ, ತಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಬೀದರ್ ಜನ ಬಂದು ಇದನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ಕಳಕಳಿಯ ವಿನಂತಿ ಮಾಡ್ತೀನಿ.
ಗೌಡ್ರೆ.
ಜೈ ಭೀಮ್, ಜೈ ಅಂಬೇಡ್ಕರ್.
ಹಾ, ಅವ್ರೇ ಹೇಳ್ತಾರೆ ಗೌಡ್ರ, ತಗೋರಿ ಹಿಡಿಲೆ.
ಚಾಲು ಮಾಡ್ರಿ.
ಆ, ಬೀದರ್ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳೇ, ಜನವರಿ ಇಪ್ಪತ್ತಾರಂದು ಎರಡು ಸಾವಿರ ಇಪ್ಪತ್ತೈದರ ಜನವರಿ ಇಪ್ಪತ್ತಾರಂದು ಸಂವಿಧಾನ ಕುರಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಏನು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯ ಅಧ್ಯಕ್ಷತೆಯನ್ನ ವಿಷ್ಣು ಬಾಲ್ದೊಡ್ಡಿಯವರು ಅಧ್ಯಕ್ಷತೆಯಲ್ಲಿ ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ನಡೀತದೆ.
ಇಲ್ಲ ಇಲ್ಲ, ಕಾರ್ಯಕ್ರಮ.
ಕಾರ್ಯದರ್ಶಿಯಾಗಿ ನಮ್ಮ ಪ್ರೇಮ್ ಕುಮಾರ್ ಕಾಂಬಳೆ ಮತ್ತು ಗೌರವಾಧ್ಯಕ್ಷರು ಶಿವಕುಮಾರ್ ನೀಲಿಕಟ್ಟಿ ಈ ಕಾರ್ಯಕ್ರಮದ ಕುರಿತು ಅನೇಕ ನಾಯಕರುಗಳನ್ನ ರಾಷ್ಟ್ರ ಮಟ್ಟ ಮತ್ತು ರಾಜ್ಯದ ಮತ್ತು ಅಂತಾರಾಜ್ಯದ ಆ, ನಾಯಕರುಗಳನ್ನು ಕರೆಸಿ, ಸಂವಿಧಾನ ತಜ್ಞರನ್ನು ಕರೆಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ಸಂಘಟನೆಯ ಪ್ರಮುಖರು, ಸಂಚಾಲಕರು ಮತ್ತು ರಾಜ್ಯ ಮುಖಂಡರು, ಸಂಘಟನೆಯ ಮುಖಂಡರುಗಳು ಮತ್ತು ಸಮಾಜದ ಹಿರಿಯ ಮುಖಂಡರುಗಳು, ಸಂಘಟನೆ ಎಲ್ಲ ಪದಾಧಿಕಾರಿಗಳು ಬಂದು ಇವತ್ತಿನ ಸಭೆಯನ್ನ ಯಶಸ್ವಿಗೊಳಿಸಿದರೆ. ಇಪ್ಪತ್ತಾರನೇ ಜನವರಿ ಕೂಡ ಅದೇ ರೀತಿ ಯಶಸ್ವಿಗೊಳಿಸಬೇಕು. ಎಲ್ಲ ಸಮ ಬೀದರ್ ಜಿಲ್ಲೆಯ ಎಲ್ಲ ಸಮಾಜದ ಜನರು ಬಂದು ಈ ಇಪ್ಪತ್ತಾರು ಜನವರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಇವತ್ತಿನ ಸಭೆಯನ್ನ ಕರೆ ಕೊಡ್ತಾ ಇದೆ.
ಅರೆ ಅರೆ
ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಅಲ್ಲ ಅಲ್ಲ.